ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಶಾಲಾ ಶಿಕ್ಷಣ ಇಲಾಖೆಯಿಂದ ನೋಡಿ ಇಲ್ಲಿ ಒಂದು ಮಹತ್ವದ ಸೂಚನೆ ಇಲ್ಲಿ ಬಿಟ್ಟಿರುವಂಥದ್ದು. ಸೊ ಏನು ಹೇಳಿದರೆ ಯಾವುದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲವನ್ನ ಒಂದು ಕಡೆಯಿಂದ ವಿಡಿಯೋ ಮುಖಾಂತರವಾಗಿ ಸೊ ನೋಡೋ ಪ್ರಯತ್ನ ಮಾಡೋಣ. ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಿಂದ ಡಿಪಾರ್ಟ್ಮೆಂಟ್ ಲೋಗೋ ಹಾಕಿದರೆ ಅದರ ಕೆಳಗಡೆ 5, 8, 9ನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ಶಿಕ್ಷಣ ಇಲಾಖೆಯಿಂದ ಶಾಲಾ ಶಿಕ್ಷಕರಿಗೆ ಮಹತ್ವದ ಸೂಚನೆ ಅಂತ ಇದೆ. ಸೊ ಏನು ವೆರಿ ಇಂಪಾರ್ಟೆಂಟ್ ಸೂಚನೆಯನ್ನೇ ಕೊಟ್ಟಿದ್ದಾರೆ ಈ ಟೀಚರ್ಸ್ಗೆ ಅಂತ. ಸೊ ಸ್ಕ್ರಾಲ್ ಅಪ್ ಮಾಡ್ಕೊಂಡು ಅದನ್ನು ಒಂದು ಕಡೆಯಿಂದ ನೋಡೋಣ ಈಗ ಏನೆಲ್ಲ ವಿಷಯಗಳಿದೆ ಅಂತ. ಸೊ ನೋಡಿ ಇಲ್ಲಿ, ಆ್ಯಂಡ್ here you go, Bengaluru ರಾಜ್ಯ ಪಠ್ಯಕ್ರಮದ 5, 8 ಮತ್ತು 9ನೇ ತರಗತಿಗಳ ಮೌಲ್ಯಮಾಪನವನ್ನು ಏಪ್ರಿಲ್ 2ರ ಒಳಗೆ ಪೂರ್ಣಗೊಳಿಸುವಂತೆ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಸೂಚನೆ ನೀಡಿದೆ. ಸೊ ಏಪ್ರಿಲ್ 2ನೇ ತಾರೀಕು ಒಳಗಡೆ ಈ 5, 8, 9ನೇ ತರಗತಿಗಳಿಗೆ ಏನು ಒಂದು ಮೌಲ್ಯಾಂಕನ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡಿದ್ರು ಅದನ್ನು ಬೇಗ ಮುಗಿಸ್ಲಿಕ್ಕೆ ಸೊ ಇಲ್ಲಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಸೊ ಓನ್ಲಿ because of ಇದೆಲ್ಲ ಪೋಸ್ಟ್ಪೋನ್ ಆಗಿ ಎರಡು ಸಬ್ಜೆಕ್ಟ್ ಕಂಪ್ಲೀಟ್ ಆಗಿ ಮತ್ತೆ ಪೋಸ್ಟ್ಪೋನ್ ಆಗಿ ಮತ್ತೆ ಸ್ಟೇ ಆಗಿ ಮತ್ತೆ ಅವಕಾಶವನ್ನು ಮಾಡಿದ್ರು. ಇದೆಲ್ಲದರ ಡಿಲೇ ಆದಂಥ ಹಿನ್ನೆಲೆಯಲ್ಲಿ ಸೊ ಇಮಿಡಿಯೇಟು ಏಪ್ರಿಲ್ 2 ಒಳಗಡೆ ಎಲ್ಲವನ್ನು ಪೂರ್ಣ ಮಾಡಲೇಬೇಕು ಅಂತಕ್ಕಂಥ ಸೂಚನೆಯನ್ನು ಸೊ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ನೆಕ್ಸ್ಟು ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ 2023-24ನೇ ಸಾಲಲ್ಲಿ ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರುವ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಂಕಲನಾತ್ಮಕ ಮೌಲ್ಯಮಾಪನ, that is summative assessment 2 ಅಂತ ಹೇಳ್ತಾರೆ ಅದನ್ನು. ಆ ಒಂದು ಕೆಲಸವನ್ನು ಅಥವಾ ಕಾರ್ಯವನ್ನು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಅಡಿಯಲ್ಲಿನ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ KSQAAC ಅಂತ ಒಂದು ಕೋಡ್ ಬರ್ತಿದೆ. ಅದರ ವತಿಯಿಂದ ದಿನಾಂಕ 11/3/2024 ಮತ್ತು 12/3/2024ರಂದು ಹಾಗೂ ಉಳಿದ ವಿಷಯಗಳ ಮೌಲ್ಯಾಂಕನವನ್ನು ಉಲ್ಲೇಖ 2ರ ಅನ್ವಯ ದಿನಾಂಕ ನೋಡಿ ಯಾವ ಡೇಟ್ ಇದೆ ಇಲ್ಲಿ 25/3/2024ರಿಂದ 28/3/2024ರವರೆಗೆ ನಡೆಸಲಾಗುತ್ತಿದೆ ಅಂತ ಇದೆ. ನೋಡಿ 25/3/24ರಿಂದ 28ನೇ ತಾರೀಕುವರೆಗೆ ಇದು ಎಕ್ಸಾಮ್ ಕಂಡಕ್ಟ್ ಆಗುತ್ತೆ. ಇನ್ನು 5, 8, 9ನೇ ತರಗತಿಗಳ ಮೌಲ್ಯಾಂಕನಕ್ಕೆ ನೀಡಲಾದಂಥ ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಪಟ್ಟಂತೆ ವಿಷಯವಾರು ಕೀ ಉತ್ತರಗಳ ಪ್ರತಿಗಳನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಲಾಗಿನ್ನಲ್ಲಿ ಲಭ್ಯ ಮಾಡಲಾಗುತ್ತಿದ್ದು, ಈಗಾಗಲೇ ಉಲ್ಲೇಖ 1ರ ಸರ್ಕಾರಿ ಆದೇಶದಲ್ಲಿ ತಿಳಿಸಿರುವಂತೆ ಮೌಲ್ಯಮಾಪನ ಕಾರ್ಯವನ್ನು ಬ್ಲಾಕ್ ಹಂತದಲ್ಲಿ ಅಂತರ್ ಕ್ಲಸ್ಟರ್ವಾರು ನಿರ್ವಹಿಸಬೇಕಿರುತ್ತದೆ ಅಂತಂದರೆ ಕೆ ಆನ್ಸರ್ಸನ್ನು ಸೊ ಆಯಾ ತಾಲೂಕುಗಳ BOಗಳ ಒಂದು ಲಾಗಿನ್ಗೆ ಅವರು ಕಳಿಸ್ತೀವಿ ಅಂತ ಹೇಳಿದರೆ ಅಲ್ಲಿ ಸಿಗುತ್ತೆ ಅದು ಕೆ ಆನ್ಸರ್ಸು ಈ ಮೌಲ್ಯಾಂಕನ ಪರೀಕ್ಷೆಯ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ. ಸೊ ಅದರಂತೆ 5ನೇ ತರಗತಿಯ ಮೌಲ್ಯಾಂಕನವು 26/3/2024ರಂದು ಪೂರ್ಣಗೊಂಡಿರುವುದರಿಂದ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ, that is ಪ್ರತಿ ಮೌಲ್ಯಮಾಪಕರು ದಿನವೊಂದಕ್ಕೆ ನೋಡಿ ಎಷ್ಟನ್ನು ಮಾಡಬೇಕು ಅವರು 80 ಉತ್ತರ ಪತ್ರಿಕೆಗಳಂತೆ ಮೌಲ್ಯಮಾಪನ ಕಾರ್ಯವನ್ನು ದಿನಾಂಕ 31/3/2024ರೊಳಗೆ ಪೂರ್ಣಗೊಳಿಸಬೇಕು ಅಂತ. ನೋಡಿ ಇಲ್ಲಿ ಎಷ್ಟು 80 ಉತ್ತರ ಪತ್ರಿಕೆಗಳಂತೆ ಒಂದು ಡೇಟಿಗೆ ಪರ್ ಡೇ ಇದು. ಸೊ ಇದನ್ನು 31/3 ಅಂತಂದರೆ this month end complete ಮಾಡಬೇಕು ಅಂತ ಹೇಳಿದರೆ, ಹಾಗೆಯೇ 8 ಮತ್ತು 9ನೇ ತರಗತಿಯ ಮೌಲ್ಯಾಂಕನ ದಿನಾಂಕವು 28/3/2024ರಂದು ಪೂರ್ಣವಾಗುತ್ತಿದ್ದು ಅಂತ. ನೋಡಿ ಇದು ಯಾವಾಗ ಸೊ ಎಂಡ್ ಆಗುತ್ತೆ 8 ಮತ್ತು 9ನೇ ತರಗತಿದು 28/3/2024, ಅಂದರೆ ವಿತಿನ್ 2 ಡೇಸಲ್ಲಿ ಇದು ಕ್ಲಿಯರ್ ಆಗುತ್ತೆ. ಇದು ಪೂರ್ಣವಾಗುತ್ತಿದ್ದು 8ನೇ ತರಗತಿಯ ಪ್ರತಿ ಮೌಲ್ಯಮಾಪಕರು ದಿನವೊಂದಕ್ಕೆ 60 ಉತ್ತರ ಪತ್ರಿಕೆ ಸೊ ಇವರಿಗೆ 5ನೇ ತರಗತಿಯ ಮೌಲ್ಯಾಂಕನ ಬಂದಾಗ ಅದರಲ್ಲಿ ದಿನವೊಂದಕ್ಕೆ ಎಷ್ಟು ಅದು 80 ಉತ್ತರ ಅದು ಪತ್ರಿಕೆಗಳಂತೆ ಮೌಲ್ಯಮಾಪನ ಕಾರ್ಯವನ್ನು 31/3/24ರ ಒಳಗಡೆ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿದರೆ, ಇನ್ನು 8ನೇ ತರಗತಿಯ ಮೌಲ್ಯಮಾಪಕರು ಪರ್ ಡೇಗೆ 60 ಉತ್ತರ ಪತ್ರಿಕೆಗಳನ್ನು ಹಾಗೂ 9ನೇ ತರಗತಿಯ ಪ್ರತಿ ಮೌಲ್ಯಮಾಪಕರು ದಿನವೊಂದಕ್ಕೆ 40 ಉತ್ತರ ಪತ್ರಿಕೆಗಳಂತೆ ಮೌಲ್ಯಮಾಪನವನ್ನು ದಿನಾಂಕ 2/4/2024. ನೋಡಿ, it is very important date. ಅದಕ್ಕೆ ಹೇಳಿದವರು ಏಪ್ರಿಲ್ 2ನೇ ತಾರೀಕು ಒಳಗಡೆ ಆಲ್ಮೋಸ್ಟ್ 5, 8, 9 ಇವೆಲ್ಲ ಇವ್ಯಾಲ್ಯೂಯೇಷನ್ಸ್ ಎಲ್ಲ I think work ಏನಿದೆ ಇವೆಲ್ಲ ಕಂಪ್ಲೀಟ್ ಆಗಬೇಕು ಅಂತ ಒಳಗಾಗಿ ಪೂರ್ಣಗೊಳಿಸುವುದು ಹಾಗೂ ಎಲ್ಲ ತರಗತಿಗಳ ಮೌಲ್ಯಮಾಪನಗೊಂಡಂಥ ಉತ್ತರ ಪತ್ರಿಕೆಗಳನ್ನು ಶಾಲೆಗಳಿಗೆ ಮರು ರವಾನೆ ಮಾಡುವುದು ಅಂತ ಹೇಳಿದ್ದಾರೆ ಈಗ. ಸೊ ಮುಂದುವರೆದು ಲಾಸ್ಟ್ ಪ್ಯಾರಾಗ್ರಾಫಲ್ಲಿ ಇಲ್ಲಿ ಶಾಲಾ ಮುಖ್ಯ ಶಿಕ್ಷಕರು, ಪ್ರಾಂಶುಪಾಲರು ವಿದ್ಯಾರ್ಥಿಗಳು ಗಳಿಸಿದ ಅಂಕಗಳನ್ನು ಗ್ರೇಡ್ಗಳಾಗಿ ಪರಿವರ್ತಿಸಿ SATS ಸ್ಯಾಟ್ಸಲ್ಲಿ ನಮೂದಿಸುವುದು ಹಾಗೂ ಸಮುದಾಯದತ್ತ ಶಾಲಾ ದಿನದಂದು ವಿದ್ಯಾರ್ಥಿಗಳಿಗೆ ಫಲಿತಾಂಶವನ್ನು ನೀಡುವುದು. ಅಂದರೆ ಸಮುದಾಯದತ್ತ ಶಾಲೆಯನ್ನು ಕಂಡಕ್ಟ್ ಮಾಡಿ ಅವತ್ತೇ ರಿಸಲ್ಟನ್ನು ಡಿಸ್ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಸಂಬಂಧ ಉಪನಿರ್ದೇಶಕರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸೂಕ್ತ ಕ್ರಮ ವಹಿಸಲು ತಿಳಿಸಲಾಗಿದೆ ಅಂತ ಹೇಳಿದ್ದಾರೆ. ನೋಡಿ, ಇದು ಆದೇಶ ಮಾಡಿರ್ತಕ್ಕಂಥ ಒಂದು ಪ್ರತಿ ಇದು. ನೋಡಿ, ಇಲ್ಲಿದೆ ಇಲ್ಲಿ. And here we go. Actually 26ನೇ ತಾರೀಕಲ್ಲಿ ಇದನ್ನು ಆದೇಶವನ್ನು ಮಾಡಿರುವಂಥದ್ದು. ನೋಡಿ ಇಲ್ಲಿ ಜ್ಞಾಪನಾ ಪತ್ರದಲ್ಲಿ. ಅದೇ ಇವಾಗ ಇಲ್ಲಿವರೆಗೂ ಏನು ಹೇಳಿದೆ ನಿಮಗೆ, ಏಪ್ರಿಲ್ 2ನೇ ತಾರೀಕು ಒಳಗಡೆ 5, 8, 9ನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ಸಮೇಟಿವ್ ಅಸೆಸ್ಮೆಂಟ್ 2 ಅಂತ ಏನು ಕನೆಕ್ಟ್ ಆಗಿದೆ ಅದನ್ನು ಸೊ ಮೌಲ್ಯಮಾಪನವನ್ನು ಪೂರ್ಣಗೊಳಿಸಬೇಕು ಅಂತ ಅವರು ಆದೇಶವನ್ನು ಮಾಡೋದ್ರ ಬಗ್ಗೆ ಒಂದು ಜ್ಞಾಪನಾ ಪತ್ರ ಇದು. ಸೊ ಇದೊಂದು ಮಹತ್ವದ ಸೂಚನೆ ಏನು ಎಜುಕೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿತ್ತು. ಸೊ ಆಯಾ ಶಾಲಾ ಶಿಕ್ಷಕರಿಗೆ ಈ ಮೌಲ್ಯಾಂಕನ ಪರೀಕ್ಷೆಯನ್ನು ಏಪ್ರಿಲ್ 2ನೇ ತಾರೀಕು ಒಳಗಡೆ ಅದನ್ನು ಪೂರ್ಣ ಮಾಡಿ ಅಂತ ಎಲ್ಲವನ್ನ ಹೇಳಿದ್ದೀನಿ ಈ ವಿಡಿಯೋ ಮುಖಾಂತರವಾಗಿ. ಧನ್ಯವಾದ.